ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ನಾನು ಮುಂದ್ಗಡೆ ಬ್ಲೌಸು ಯಾಕೆ ಮೇಲೆ ಇರ್ತೈತೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ಒಬ್ಬರು ಸಿಸ್ಟರು, ಶ್ರುತಿ ಸಿಸ್ಟರು ಮೆಸೇಜ್ ಮಾಡಿದ್ರಿ, ಕರೆಕ್ಟಾಗಿ ಬ್ಲೌಸ್ ಅಳತೆನ ತೊಗೊಂಡು ಅದೇ ರೀತಿಯೇ ಬ್ಯಾಕ್ ಮತ್ತು ಫ್ರಂಟ್ ಎರಡು ಒಂದೇ ಸೈಜ್ ಸೇಮ್ ಆಗಿಟ್ಟಿನಿ ರೀ. ಆದ್ರೂ ಏನಾಗತೈತಿ, ಮೇಲಿದು ಅಂದರೆ ಫ್ರಂಟ್ ಪಾರ್ಟ್ ಮೇಲ್ಗಡೆ ಏರಾಕತ್ತೈತಿ ಅಂತೇಳಿ ಹೇಳಕತ್ತಾರ ಅವ್ರು. ಅಂದರೆ ಈ ಫ್ರಂಟ್ ಪಾರ್ಟ್ ಅಂದರೆ ಇದು ಮುಂದಿಲ್ದು ಮೇಲ್ಗಡೆ ಏರ್ತೈತೆ ಅಂದ್ರೆ ಈಗ ಇದು ಸ್ಟಿಚ್ ಇದು ವೇರ್ ಮಾಡಿದಾಗ ಮೇಲ್ಗಡೆ ಏರಾಕತ್ತೈತ್ರಿ ಅಂತೇಳಿ ಅವರು ನಿನ್ನೆ ಕಾಲ್ ಮಾಡಿದರು. ಅದು ಯಾಕೆ ಏರ್ತೈತಿ ಮತ್ತು ನೀವು ಡೈಗ್ರಾಮ್ ಹಾಕ್ಕೊಳ್ಳುವಾಗ ಎಲ್ಲಿ ಮಿಸ್ಟೇಕ್ ಮಾಡಿರ್ತೀರಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಸ್ಟಾರ್ಟಿಂಗ್ ಬಿಗಿನರ್ಸ್ ಹೊಲಿಯೋರಿಗೆ ಇದು ತುಂಬ ಯೂಸ್ಫುಲ್ ಆಕೈತಿ. ನಾವು ಕರೆಕ್ಟಾಗಿ ತೊಗೊಂಡಿರ್ತೀವಿ ಅಂತ ಅಂದ್ಕೊಂಡಿರ್ತೀವಿ, ಆದರೆ ಸ್ವಲ್ಪ ಅದು ಕ್ರಾಸ್ ಬೆಲ್ಟಲ್ಲಿ ನಾವು ಮಾರ್ಕ್ ಮಾಡುವಾಗನೇ ಮಿಸ್ಟೇಕ್ ಮಾಡಿರ್ತೀವಿ. ಅಲ್ಲಿ ಕರೆಕ್ಟಾಗಿ ಯಾವುದನ್ನು ನಾವು ಮಿಸ್ಟೇಕ್ ಮಾಡದೆ ತೊಗೊಂಡ್ರೆ ಅದು ಕರೆಕ್ಟಾಗಿ ಬರ್ತೈತಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇವಾಗ ಅಳತೆಯನ್ನು ಸಹ ನಾವು ಫ್ರಂಟ್ ಕ್ರಾಸ್ ಬೆಲ್ಟ್ ಮಾರ್ಕ್ ಮಾಡುವಾಗ ಯಾವ ರೀತಿ ತೊಗೋಬೇಕಂತೇಳಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿರಿ, ಫಸ್ಟಿಗೆ ಇಲ್ಲಿಂದ ಇಲ್ಲಿಗೆ ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡು ಈಗ ಬಟ್ಟೆನ ಕಟ್ಟಿಂಗ್ ಮಾಡ್ಕೊಂಡೇನಿ. ನೆಕ್ಸ್ಟು ಬ್ಲೌಸಿಂದ ಉದ್ದ ರೆಡಿ ಇರೋದು ಎಷ್ಟೈತೆ ಅಂದ್ರೆ 13 ಇಂಚ್ ಐತಿ. 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. 14 ಇಂಚು ನಾನು ಇಲ್ಲಿಂದ ಇಲ್ಲಿಗೆ ತೊಗೊಂಡಿದ್ದೀನಿ. ತೊಗೊಂಡ ನಂತರ ಈ ರೀತಿ ಬಟ್ಟೆನ ಒಂದ್ಸರಿ ಫೋಲ್ಡ್ ಮಾಡ್ಕೊರಿ. ಬಟ್ಟೆನ ಫೋಲ್ಡ್ ಮಾಡಿರಿ. ಫೋಲ್ಡ್ ಮಾಡಿದ ನಂತರ ಇದು ಎಕ್ಸ್ಟ್ರಾ ಇರುತ್ತೆ, ಎಕ್ಸ್ಟ್ರಾ ಬಟ್ಟೆ ಇದ್ರೆ ಈ ಬ್ಯಾಕ್ಗಿಂತ ಫ್ರಂಟ್ ಎಕ್ಸ್ಟ್ರಾ ಬಟ್ಟೆ ಇದ್ರೆ ಹಾಗೇನೆ ಬಿಟ್ಕೋರಿ. ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಕೈತಿ. ಅದನ್ನು ಸ್ಟ್ರೇಟಾಗಿ ಮತ್ತೆ ಕಟ್ ಮಾಡಿ ಬಟ್ಟೆನ ತೆಗಿಬೇಡ್ರಿ. ಕರೆಕ್ಟ್ ಇದ್ದರೆ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಐತಂದ್ರೆ ಬಿಟ್ಕೋರಿ, ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಅಷ್ಟೇ ಇರಲ್ರಿ. ಅಂದರೆ ಇಲ್ಲಿ ಕ್ರಾಸ್ ಬೆಲ್ಟ್ಗೆ ನಾವು ಈ ರೀತಿ ಶೇಪ್ ಕೊಟ್ಟಾಗ ಈ ಸ್ವಲ್ಪ ಬಟ್ಟೆ ನೀಟಾಗಿ ಎಕ್ಸ್ಟ್ರಾ ಇರ್ತೈತಲ್ಲ, ಅದನ್ನು ತೆಗಿಯೋಕೆ ಬರ್ತೈತಿ. ಅಷ್ಟೇ ಬಿಟ್ಕೋರಿ, ಕಟ್ಟಿಂಗ್ ಮಾಡ್ಕೋಬೇಡ್ರಿ. ನೋಡಿರಿ, ಇಷ್ಟ ಆದ ನಂತರ ನೆಕ್ಸ್ಟ್ ಇವಾಗ ನೆಕ್ ಬಿಡ್ತು 2 ತೊಗೋತೀವಿ, ಮತ್ತು ಶೋಲ್ಡರು 3 ತೊಗೋರಿ. ನೆಕ್ಸ್ಟ್ ಆರ್ಮೋಲು 5 ಇಂಚು ತೊಗೊತೀವಿ. ನೆಕ್ಸ್ಟ್ ನೆಕ್ ಉದ್ದ 6 ಐತಿ, 6 ಇಂಚು ತೊಗೊತಿದ್ದೀನಿ. ನೋಡಿರಿ, ಇಲ್ಲಿಂದ 6 ಇಂಚು. ನೆಕ್ಸ್ಟ್ ಇಲ್ಲೊಂದು ರೌಂಡೇ ಶೇಪ್ ಕೊಟ್ಕೋರಿ. ಇದಾದ ನಂತರ ಇಲ್ಲಿ 1 ಇಂಚು ಮತ್ತು 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಶೇಪ್ ತೆಗೀರಿ.
ನೆಕ್ಸ್ಟ್ ಇವಾಗ ಇಷ್ಟು ಆದ ನಂತರ ನಾವು ಕ್ರಾಸ್ ಬೆಲ್ಟ್ನ ಕರೆಕ್ಟಾಗಿ ಏನು ಮಾಡ್ಕೋಬೇಕು, ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಕ್ರಾಸ್ ಬೆಲ್ಟ್ ನಾವು ಮಾರ್ಕ್ ಮಾಡಲು ಏನಾದರೂ ಮಿಸ್ಟೇಕ್ ಆಯ್ತಂದ್ರೆ ನಮ್ಗೆ ಫ್ರಂಟ್ ಮೇಲ್ಗಡೆ ಬ್ಲೌಸು ಏರ್ತಿರ್ತೈತಿ. ಯಾವ ರೀತಿ ತೊಗೋಬೇಕಂತೇಳಿ ತಿಳಿಸ್ಕೊಡ್ತೀನಿ ರೀ. ನೋಡಿರಿ, ಫಸ್ಟ್ ಅಳತೆ ಬ್ಲೌಸ್ ತೊಗೋರಿ. ನೆಕ್ಕಿಂದ ಹಿಡಿದು ಶೋಲ್ಡರ್ನ ಇದು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲಿ ಎಷ್ಟೈತೆ ಅಂತೇಳಿ ಫಸ್ಟ್ ನೋಡ್ಕೇರಿ. ನೋಡಿರಿ, ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ, 3.5 ಐತಿ. ನೋಡಿರಿ, ಕ್ಲಿಯರಾಗಿ ಅರ್ಥ ಆಗಕತ್ತೈತಿ ಅನ್ಕೊಳಕತ್ತೀನಿ ನಾನು. 3.5 ಐತಿ. ಇಲ್ಲಿಂದ ನೋಡಿರಿ, ನೆಕ್ಕಿಂದ ಹಿಡಿದು 3.5ಗೆ ಒಂದು ಮಾರ್ಕ್ 4.5ಗೆ ಒಂದು ಮಾರ್ಕ್ ಮಾಡ್ಕೊರಿ. 1 ಇಂಚು ಎಕ್ಸ್ಟ್ರಾ ತೊಗೋರಿ. ಇದು ಎಷ್ಟು ಇರ್ತೈತಿ ರೆಡಿ ಇರೋಕ್ಕಿಂತ 1 ಇಂಚು ಎಕ್ಸ್ಟ್ರಾ ತೊಗೋರಿ. ಇದು ಒಂದು ಸೈಡ್ ಆಯಿತು. ನೆಕ್ ಸೈಡು ಇಲ್ಲಿ ಅಳತೆ ಮಾಡ್ಕೋಬೇಕು. ಮತ್ತು ಆರ್ಮೋಲಿಂದ ಹಿಡಿದು ಇನ್ನೊಂದು ಸೈಡು ಕ್ರಾಸ್ ಬೆಲ್ಟ್ ಎಲ್ಲಿ ಅಟ್ಯಾಚ್ ಮಾಡಿರ್ತೀವಿ ನೋಡಿರಿ, ಅಲ್ಲಿಗೆ ಅಳತೆ ಮಾಡ್ಕೋಬೇಕು. ಇಷ್ಟನ್ನಷ್ಟೇ ನಾವು ಅಳತೆನ ಮಾಡ್ಕೋಬೇಕು. ನೋಡಿರಿ, ಇಲ್ಲಿಂದ ಎಷ್ಟೈತಿ, 5.5 ಐತಿ. ಇಲ್ಲಿಗೆ ನೋಡ್ಕೋರಿ, ಕರೆಕ್ಟ್ 5.5 ಬರ್ತೈತಿ. ಇಲ್ಲಿಂದ ಇಲ್ಲಿಗೆ 6.5ಗೆ ಒಂದು ಮಾರ್ಕ್ ಮಾಡ್ಕೋರಿ. 6.5ಗೆ ಒಂದು ಮಾರ್ಕ್ ಮಾಡಿದ ನಂತರ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ನಾವು ಇಲ್ಲಿ ಯಾವುದನ್ನು ಅಳತೆ ಮಾಡ್ಕೋಬೇಕು ಅಂತಂದರೆ, ನಡುವೆ ಇಲ್ಲಿ ಟಕ್ಸ್ ಪಾಯಿಂಟ್ ಹಿಡ್ದಿರ್ತಾರಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಅಳತೆನ ಮಾಡ್ಕೋರಿ. ನೋಡಿರಿ, ರೆಡಿ ಇರೋದು ಎಷ್ಟೈತಿ, ಶೋಲ್ಡರ್ ಅಟ್ಯಾಚಿಂದ ಹಿಡಿದು ಇಲ್ಲಿ ಎಷ್ಟೈತಿ ಅಷ್ಟು ನೋಡ್ಕೋಬೇಕು. ರೆಡಿ ಇರೋದು 10 ಇಂಚ್ ಐತಿ. 10 ಇಂಚ್ ಇದ್ರೆ ಇಲ್ಲಿಂದ ಇಲ್ಲಿಗೆ 11 ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ಮಾರ್ಕ್ ಮಾಡಿದ ನಂತರ ಕರೆಕ್ಟಾಗಿ ಶೇಪ್ ತೆಗೀರಿ. ಈ ರೀತಿ ಶೇಪ್ ತೆಗೀರಿ. ನಾವೇನು ಮಾಡಿರ್ತೀವಿ ಅಂತಂದರೆ, ಇಲ್ಲಿ ಯಾಕೆ ಬ್ಲೌಸ್ ಮೇಲ್ಗಡೆ ಹೋಗೈತಿ ಅಂತ ಅಂದ್ರೆ, ಇಲ್ಲಿ ನಾವು ಇದನ್ನು ಶೇಪು ಕರೆಕ್ಟಾಗಿ ತೆಗ್ದಿರಲ್ಲ. ಇಲ್ಲಾಂದ್ರೆ ಏನು ಮಾಡಿರ್ತೀವಿ, ಈ ಥರ ನಾವು ಶೇಪ್ ಹಾಕುವಾಗ ಏನು ಮಾಡ್ಕೊಂಡಿರ್ತೀವಿ, ಈ ಥರ ಮೇಲ್ಗಡೆ ಈ ಥರ ಇಲ್ಲಿ ಬಟ್ಟೆ ತೊಗೊಳ್ಳೋದು, ಈ ಥರ ಲೈನ್ಗೆ ನಾವು ಈ ಥರ ಶೇಪ್ ಹಾಕಿ ಕಟಿಂಗ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಇಲ್ಲಿ ನೋಡ್ರಿ, ಈ ಥರ ನಾವು ಮೇಲ್ಗಡೆ ಏನಾದರೂ ಕಟಿಂಗ್ ಮಾಡ್ಕೊಂಡ್ರೆ ಏನಾಕೈತಿ, ಇಲ್ಲಿ ನಮ್ಗೆ 1 ಇಂಚು ಇಲ್ಲ ಅರ್ಧ ಇಂಚು ಏನಾಗ್ಬಿಡ್ತಾ ಬಟ್ಟೆ ಏನಾಕೈತಿ ಮೇಲಾಕೈತಿ, ಹೌದಾ? ಇಲ್ಲಿಗೆ ಮಾರ್ಕಿಗೆ ನಾವು ಕಟಿಂಗ್ ಮಾಡ್ಕೊಂಡ್ವಿ ಅಂತ ಅನ್ಕೋರಿ, ಅಳತೆ ಮಾಡ್ದೇನೆ ನಾವು ಕಟಿಂಗ್ ಮಾಡ್ಕೊಂಡ್ಬಿಟ್ರೆ ಇಲ್ಲಿ ನಮ್ಗೆ ಬಟ್ಟೆ ಕಡಿಮೆ ಆಕೈತಿ. ಹಂಗಾಗಿ ಬಟ್ಟೆ ಏನಾಗ್ತೈತಿ, ಮೇಲ್ಗಡೆ ಏರ್ತೈತಿ. ಅಲ್ಲೊಂಥರ ಮಿಸ್ಟೇಕ್ ಮಾಡಿರ್ತೀವಿ. ಇದು ಎರಡನೇ ಲೈನು ನಿಮ್ಗೆ ತೋರ್ಸಕ್ಕಂತ ನಾನು ಹಾಕಿದ್ದೆ, ಇಲ್ಲಿಗೆ ಕರೆಕ್ಟಾಗಿರೋದು. ಮೇನಾಗಿ ನಾವು ಕಟಿಂಗ್ ಮಾಡ್ಕೊಳ್ಳುವಾಗ ಈ ಪಾಯಿಂಟ್ ಒಂದು ನೋಡ್ಕೋಬೇಕು. ನೆಕ್ಸ್ಟ್ ಇದಾದ ನಂತರ ಏನು ಮಾಡ್ಬೇಕಂತಂದ್ರೆ, ಈ ಕ್ರಾಸ್ ಬೆಲ್ಟ್ ಒಂದು ಕಟಿಂಗ್ ಮಾಡ್ಕೋತಿರ್ತೀವಲ್ಲ, ಅವಾಗ ನಾವು ಒಂದು ಸರಿ ನೋಡಬೇಕು. ಜಾಸ್ತಿ ಏನಾದರೂ ನಮ್ಗೆ ಮೇಲ್ಗಡೆ ಏರ್ತೈತಿ ಅನ್ನಂಗಿದ್ರೆ ಸ್ವಲ್ಪ ಒಂದು ಅರ್ಧ ಇಂಚು ಕ್ರಾಸ್ ಬೆಲ್ಟ್ನ ಏನು ಮಾಡ್ಕೋರಿ, ಜಾಸ್ತಿ ಮಾಡ್ಕೋರಿ, ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಒಂದು ಸೈಡು 3.5 ಇಂಚ್ ತೊಗೊತಿರ್ತೀವಿ, ಒಂದು ಸೈಡು 3 ಇಂಚ್ ತೊಗೊತಿರ್ತೀವಿ. ಅದನ್ನು ನೀವು ಒಂದು ಸೈಡ್ 4 ಇಂಚ್ ತೊಗೋರಿ, ಒಂದು ಸೈಡು 3 ಇಂಚ್ 3.5 ಇಂಚ್ ತೊಗೋರಿ, ನಡಿತೈತಿ. ಬಟ್ಟೆ ನೋಡಿರಿ, ಒಂದು ಚೂರು ಏನಾದರೂ ನಾವು ಹೊಲಿ ಹೊತ್ನ್ಯಾಗ ಉದ್ದ ಏನು ಒಂದು ಅರ್ಧ ಇಂಚ್ ಜಾಸ್ತಿ ಆದರೆ ಕಸ್ಟಮರ್ ಏನು ಅನ್ನಂಗಿಲ್ಲ. ಬಟ್ ಆದರೆ ಏನಾದರೂ ನಾವು ಬಟ್ಟೆ ಸ್ಟಿಚ್ ಮಾಡುವಾಗ ಮೇಲ್ಗಡೆ ಆತಂತಂದರೆ ಅದು ವೇರ್ ಮಾಡೋಕೆ ಚಂದ ಕಾಣಂಗಿಲ್ಲ. ಹಂಗಾಗಿ ಕಸ್ಟಮರಿಂದ ಕಂಪ್ಲೇಂಟ್ ಬರ್ತಾವೆ. ಒಂದು ಅರ್ಧ ಇಂಚ್ ಹೆಚ್ಚಿಗೆ ತೊಗೋರಿ, ಹೆಚ್ಚಿಗೆ ತೊಗೊಂಡು ನೀವು ಸ್ಟಿಚ್ ಮಾಡಿದ್ರು ಏನು ಪ್ರಾಬ್ಲಮ್ ಆಗಂಗಿಲ್ಲ. ಮತ್ತು ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ಲ ಕಸ್ಟಮರ್, ಅದಕ್ಕಿಂತ ಒಂದು ಅರ್ಧ ಇಂಚ್ ನೀವು ಜಾಸ್ತಿನೇ ಇಡ್ರಿ. ಯಾಕಂದ್ರೆ ನಾವು ಸ್ಟಿಚ್ ಮಾಡೋದಕ್ಕೆ ಕರೆಕ್ಟಾಗಿ ಅಲ್ಲಿಗೆ ಬಂದೇ ಬರ್ತೈತೆ ಅದು. ನೋಡಿರಿ, ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಇಲ್ಲಿ ನಾವು ಕಟ್ಟಿಂಗಲ್ಲಿ ಮಿಸ್ಟೇಕ್ ಮಾಡಿರ್ತೀವಿ, ಇಲ್ಲ ಕ್ರಾಸ್ ಬೆಲ್ಟ್ನ ತೊಗೊಳ್ಳುವಾಗ ಒಂದು ಸ್ವಲ್ಪ ಕಡಿಮೆ ತೊಗೊಂಡಿರ್ತೀವಿ, ಅಲ್ಲಾದ್ರೂ ನಾವು ಮಿಸ್ಟೇಕ್ ಮಾಡಿರ್ತೀವಿ. ಹಂಗಾಗಿ ನಮ್ಗೆ ಬ್ಲೌಸು ಮೇಲ್ಗಡೆ ಏರ್ತಿರ್ತೈತಿ. ಅದು ಒಂದು ನೀವು ಕಟ್ಟಿಂಗ್ ಮಾಡ್ಕೊಳ್ಳುವಾಗ ನೀಟಾಗಿ ನೋಡ್ಕೊಂಡು ಕಟ್ಟಿಂಗ್ ಮಾಡ್ಕೊರಿ. ಹಂಗೆ ಮಾಡ್ಕೊಂಡ್ರೆ ನಿಮ್ಗೆ ಬ್ಲೌಸು ಮೇಲಿರೋ ಪ್ರಾಬ್ಲಮ್ಮು ಬರೋಂಗಿಲ್ಲ. ಮತ್ತು ಕ್ರಾಸ್ ಬೆಲ್ಟ್ನ ನಾವು ಸ್ಟಿಚ್ ಮಾಡುವಾಗೂ ಸಹ ಏನು ಮಾಡಿರ್ತೀವಿ, ಅಕಸ್ಮಾತ್ ಹೊಲಿಗೆ ಜಾಸ್ತಿ ಒಳಗಡೆ ಹಿಡ್ದು ಹಾಕ್ಬಿಟ್ರೆ ಏನಾಕೈತಿ, ಅಲ್ಲೊಂದು ಅರ್ಧ ಇಂಚ್ ಹೋಗ್ಬಿಟ್ಟಿರ್ತೈತಿ. ಹಂಗೆ ಆ ರೀತಿ ಮಾಡಿದ್ರೂ ಸಹ ನಮಗೆ ಕ್ರಾಸ್ ಬೆಲ್ಟ್ ಮೇಲ್ಗಡೆ ಹೋಗಿರ್ತೈತಿ, ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ನೋಡ್ಕೊಂಡು ಮಾಡ್ಕೊರಿ, ಯಾಕಂದ್ರೆ ಒಂದೇ ಸಾರಿ ಸ್ಟಿಚ್ ಮಾಡ್ತಿರ್ತೀರಿ ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ ಬರ್ತಿರ್ತಾವೆ. ಬಟ್ ನೋಡ್ಕೊಂಡು ನೀಟಾಗಿ ಮಾಡ್ಕೊರಿ, ಯಾವುದೇ ರೀತಿ ಪ್ರಾಬ್ಲಮ್ ಆಗಂಗಿಲ್ಲ. ಕಟಿಂಗಲ್ಲೂ ಒಂದು ಸರಿ ನೀಟಾಗಿ ಎಲ್ಲ ಫಸ್ಟ್ಗೆ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡೆ ಕಟಿಂಗ್ ಮಾಡ್ಕೊರಿ. ಹಂಗಾದ್ರೆ ನೀಟಾಗಿ ಫಿನಿಶಿಂಗ್ ನೀಟಾಗಿ ಬರ್ತಾವೆ. ಇಲ್ಲಾಂದರೆ ಈ ರೀತಿ ಮೇಲ್ಗಡೆ ಇರೋದು ಈ ಥರ ಏನಾದರೂ ಪ್ರಾಬ್ಲಮ್ ಆಗ್ತಾನೆ ಇರ್ತಾವೆ. ನಿಮಗೆ ಕ್ಲಿಯರಾಗಿ ಅರ್ಥ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you for watching.